मुदाकरात्तमोदकं सदा।
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
अनायकैकनायक।
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಹೆಸರು ಸುವರ್ಣ. ನಿಮಗೆಲ್ಲ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಮನೇಲಿ ಕೂಡ ಗಣೇಶ ಏನು ಗಣೇಶ ಕೂಡ್ಸಲ್ಲ, ಬಟ್ ಪೂಜೆ ಎಲ್ಲ ಆಯ್ತು. ಇವಾಗ ಚೆನ್ನಾಗಿ ಪೂಜೆ ಆಯಿತು. ಹಾಗೆ ಇವತ್ತು ಹಬ್ಬದ ಅಡುಗೆ ಏನೇನು ಮಾಡ್ತಿದ್ದೀವಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ಹಾಗೆ ನಿಮ್ಮ ಮನೇಲಿ ಗಣೇಶ ಕೂಡಿಸ್ತೀರಾ ಅಂತ ಎಲ್ಲ ಕಮೆಂಟ್ ಮಾಡಿ ತಿಳಿಸಿ. ಸೊ ಸಂಜೆ ಟೈಮಲ್ಲಿ ಏನೋ ಹೋಗಿ ಎಲ್ಲ ಕಡೆ ಗಣೇಶ ನೋಡ್ಕೊಂಬರ್ಬೇಕು. ನಮ್ಮ ಮನೇಲಿ ಪೂಜೆ ಮಾಡಿ ಹಾಗೆ ನಮ್ಮ ಏರಿಯಾದಲ್ಲಿ ಗಣೇಶ ಕೂಡಿಸಿದ್ರು. ಸೊ ಅಲ್ಲಿ ಹೋಗಿ ಏನೋ ನಮಸ್ಕಾರ ಮಾಡ್ಕೊಂಬಂದ್ವಿ. ಇವಾಗ ಹಬ್ಬದ ಅಡುಗೆ ಮಾಡಬೇಕು ಮನೇಲಿ.
ನಮ್ಮನೇಲಿ ನೋಡ್ಬೋದು ಗಣೇಶ ಪೂಜೆ ಹೇಗೆ ಮಾಡಿದ್ದೀವಿ ಅಂತ. ಗಣೇಶ ಪೂಜೆ ತುಂಬ ಚೆನ್ನಾಗಾಗಿತ್ತು. ಹಾಗೆ ಬನ್ನಿ, ಈ ವಿಡಿಯೋದಲ್ಲಿ ಹಬ್ಬಕ್ಕೆ ಏನೇನು ಅಡುಗೆ ಮಾಡಿದ್ವಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ನಮ್ಮ ಮನೇಲಿ ಪೂಜೆ ಮುಗಿಸಿ ಇವಾಗ ಏರಿಯಾದಲ್ಲಿ ಗಣೇಶ ನೋಡೋಕೆ ಬಂದಿದ್ದೀವಿ.
जय गणेश जय गणेश जय गणेश देवा, माता जगी पा।
ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡಿದ್ವಿ. ಇದು ಕಡಲೆ ಕೆಳಗಡೆ ಪ್ರಸಾದ ಕೊಟ್ಟಿದ್ದು. ಸ ಮಧ್ಯಾಹ್ನ ಹೆವಿ ಊಟ ಇರೋದ್ರಿಂದ ಬೆಳಗ್ಗೆ ಬ್ರೇಕ್ಫಾಸ್ಟ್ ಸಿಂಪಲ್ ಆಗಿರಬೇಕು.
ಹ್ಞೂ ಅಯ್ಯೋ, ಸ್ವೀಟ್ ಒಲ್ಲೆಮ್ಮ ಮುಂಜಾನೆ ಮುಂಜಾನೆ.
ಇವಾಗ ಏನೇನು ಅಡುಗೆ ಮಾಡ್ತಾ ಇದೀವಿ ಅಂತಂದರೆ, ಇಲ್ಲಿ ಕಡುಬು ಮಾಡೋಕ್ಕೆ ಬೇಳೆ ಎಲ್ಲ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಕಡುಬು ಮತ್ತು ಚಪಾತಿ ಮಾಡೋಕ್ಕೆ ಹಿಟ್ಟು, ಇದು ಬದನೆಕಾಯಿ ಪಲ್ಯ ಮಾಡೋಕ್ಕೆ ಬದನೆಕಾಯಿ. ಇಲ್ಲಿ ಬೇಳೆ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಒಂದು ಇಷ್ಟು ಲೋಟ ಕಡಲೆಬೇಳೆ ಹಾಕಿದ್ದೀನಿ. ಇವಾಗ ಅದರಷ್ಟು ಅದ್ರ ಮೇಲೆ ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೀನಿ.
ಗಣಪತಿ ಹಬ್ಬಕ್ಕೆ ಸ್ಪೆಷಲಾಗಿ ಕಡುಬೆ ಮಾಡ್ತಾರೆ. ಹೋಳಿಗೆಗಿಂತ ಕಡುಬು ಜಾಸ್ತಿ ನಮ್ಮ ಕಡೆ ಮಾಡೋದು. ಹಾಗೆ ಸ್ವಲ್ಪ ಜನ ಮೋದಕ ಎಲ್ಲ ಮಾಡ್ತಾರೆ. ಸೊ ನಿಮ್ಮ ಕಡೆ ಗಣೇಶ ಹಬ್ಬಕ್ಕೆ ಏನು ಸ್ಪೆಷಲ್ ಮಾಡ್ತೀರಾ ನಿಮ್ಮ ಮನೇಲಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ಬೇಳೆ ಎಲ್ಲ ಬೆಂದಿತ್ತು, ಅದಕ್ಕೋಸ್ಕರ ನಾನು ಅದಕ್ಕೆ ಬೆಲ್ಲ ಹಾಕಿ ಕಲಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಶೇಂಗಾ ಕೂಡ ಹುರ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಬದನೆಕಾಯಿ ಎಣ್ಗಾಯಿ ಮಾಡಬೇಕಾಗಿತ್ತು, ಚಪಾತಿಗೆ ಬದನೆಕಾಯಿ ಮಾಡೋಣ ಅಂದ್ಕೊಂಡ್ವಿ. ಅದಕ್ಕೋಸ್ಕರ ಸ್ವಲ್ಪ ಏನು ಶೇಂಗಾ ಹುರ್ಕೊಂಡು ಶೇಂಗಾ ಪುಡಿ ಮಾಡೋಣ ಅಂತ ಹೇಳಿ ಶೇಂಗಾ ಎಲ್ಲ ಹುರ್ಕೊತಾ ಇದ್ದೀನಿ ಇಲ್ಲಿ.
ಇಲ್ಲಿ ನೋಡ್ಬೋದು, ಇಲ್ಲಿ ಬೇಳೆ ರೆಡಿ ಆಗ್ತಾ ಇದೆ. ಈ ಕಡೆ ಸ್ವಲ್ಪ ಬದನೆಕಾಯಿ ಪಲ್ಯ ಮಾಡೋಕ್ಕೆ ಶೇಂಗಾ ಕೂಡ ಹುರ್ಕೊತಾ ಇದ್ದೀನಿ.
ಇವಾಗ ಇಲ್ಲಿ ಹೋಳಿಗೆ ಸಾಂಬಾರು ಮಾಡೋಕ್ಕೆ ಇವೆಲ್ಲ ಹುರ್ಕೊತಾ ಇದೀವಿ ನೋಡ್ಬೋದು. ಫಸ್ಟು ಕೊಬ್ಬರಿ, ಆಮೇಲೆ ಇದು ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣ್ಸೆಹಣ್ಣು, ಒಣಮೆಣ್ಸಿನ್ಕಾಯಿ, ಟೊಮೊಟೊ, ಕರಿಬೇವು, ಇದು ಅವೀಜ, ಸೊ ಮೆಣಸು, ಸೊ ಇವೆಲ್ಲನೂ ಹಾಕಿ ಇವಾಗ ಹುರ್ಕೊತೀವಿ. ಇಲ್ಲಿ ಹೋಳಿಗೆ ಸಾಂಬಾರು ಮಾಡಬೇಕು. ಇಲ್ಲಿ ಹೋಳಿಗೆ ಸಾಂಬಾರಿಗೆ ಸೊ ಏನೇನು ಬೇಕು ಅವಾಗೆ ತೋರಿಸಿದ್ನಲ್ಲ, ಅವೆಲ್ಲ ನೋಡ್ಬೋದು. ಈ ಥರ ಹುರ್ಕೊತಾ ಇದ್ದೀನಿ ಚೆನ್ನಾಗಿ. ಇವಾಗ ಇಲ್ಲಿ ಎಣ್ಗಾಯಿ ಮಾಡೋಕ್ಕೆ ಶೇಂಗಾ ಪುಡಿ ಎಲ್ಲ ಮಾಡಿಟ್ಕೊಂಡಿದ್ದೀವಿ. ಇವಾಗ ಎಣ್ಗಾಯಿ ಮಾಡಬೇಕು. ಸೊ ಇದು ಬದನೆಕಾಯಿ ರೆಡಿ ಇದೆ, ಇಲ್ಲಿ ಪುಡಿ ರೆಡಿ ಇದೆ.
ನಮ್ಮ ಕಡೆ ಕರಿಗಡುಬು ಇಲ್ಲಾಂದರೆ ಹೋಳಿಗೆ ಮಾಡಿದಾಗ ಅದು ಕಾಂಬಿನೇಷನ್ ಆಗಿ ಬದನೆಕಾಯಿ ಪಲ್ಯ ಮಾಡ್ತೀವಿ. ಬದನೆಕಾಯಿನ ಚಿಕ್ಕದಾಗಿ ಹೆಚ್ಚು ಮಾಡ್ಕೊತೀವಿ ಇಲ್ಲಿ. ಬಟ್ ನಾನು ಚಪಾತಿನೂ ಇರೋದ್ರಿಂದ ಎಣ್ಗಾಯಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಸೊ ಈ ಥರ ಎಣ್ಗಾಯಿ ಮಾಡ್ತಾಯಿದ್ದೀನಿ. ನೋಡ್ಬೋದು ಬದನೆಕಾಯಿ ಯಾವ ಥರ ಕಟ್ ಮಾಡ್ಕೋಬೇಕು ಅಂತ. ಸೊ ಈ ಥರ ನಾಲ್ಕು ಮಧ್ಯೆ ಸ್ಲಿಟ್ ಮಾಡಿಕೊಂಡು ನೀರಲ್ಲಿ ಹಾಕಬೇಕು, ಇಲ್ಲಾಂದರೆ ಕರಗಾಗ್ಬಿಡುತ್ತೆ ಬದನೆಕಾಯಿ. ಸೊ ಇವಾಗ ಸ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಅದಕ್ಕೆ ಈ ಥರ ಪುಡಿ ಮಾಡ್ಕೊಂಡಿದ್ದೀನಲ್ಲ ಅದನ್ನು ತುಂಬ್ತಾ ಇದ್ದೀನಿ.
ಕರೆಕ್ಟ್ ಆಯ್ತಾ?
ಹ್ಮ್
ಇದೇನೋ ಒಂದೊಂದು ಬೇಳೆ ಬೇಳೆ.
ಹ್ಮ್ ಇಲ್ಲ.
ಸೊ ಇವಾಗ ಬದನೆಕಾಯಿ ಎಲ್ಲ ರೆಡಿ ಆಗಿದೆ. ಇವಾಗ ಬನ್ನಿ ಒಗ್ಗರಣೆ ಹಾಕೋಣ. ಇಲ್ಲಿ ನೋಡ್ಬೋದು ಕೊಸಂಬರಿಗೆ ಕಾರ್ನ್, ಇದೇನು ದಾಳಿಂಬೆ ಮತ್ತು ಕ್ಯಾರೆಟ್ ಇಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಅತ್ತೆ ಬಂದಿದ್ದಾರೆ. ಹಾಯ್ ಮಾಡು. ಅತ್ತೆ ಆಗ್ಬೇಕಾ ಚಿಕ್ಕಮ್ಮ ಆಗ್ಬೇಕಾ ನೀನು ನಮಗೆ?
ಚಿಕ್ಕಮ್ಮ.
ಚಿಕ್ಕಮ್ಮ ತಂಗಿ.
ನಾನು ತಂಗಿ ಆಗ್ಬೇಕು.
ಅಣ್ಣನ ಅಪ್ಪಾಜಿ ಅವ್ರ ತಂಗಿ ಅಂದ್ರೆ ಈಗ ಅತ್ತೆ ಆದ, ಅತ್ತೆ ಆತಾಳ.
ನಮ್ಮ ಡ್ಯಾಡಿಯವ್ರ ತಂಗಿ ಈಕಿ ಅತ್ತೆ.
ಹಲೋ,
ಅತ್ತೆ ನಮ್ಮ ಅತ್ತೆ ಬಂದಿದ್ದಾಳೆ ಇಲ್ಲಿ.
ಅತ್ತೆ ನಮ್ಗೆ ಚಿಕ್ಕೋಳಿದ್ದಾಳೆ.
ನಮ್ಮ ಅತ್ತೆ ನಮ್ಮ ಅತ್ತೆ ನಮ್ಗಿಂತ ಚಿಕ್ಕೋರಿದ್ದಾರೆ. ಹೆಂಗೆ ಅದು?
ಸೋ ಪ್ರೀಟಿ.
ಇಲ್ಲಿ ಹೂರ್ಣ ರೆಡಿಯಾಗಿದೆ. ಇಲ್ಲಿ ವಡೆ ಮಾಡೋಕ್ಕೆ ಕಡಲೆಬೇಳೆ, ಆನಿಯನ್, ಸಬ್ಬಸ್ಗಿ, ಕರಿಬೇವು ಎಲ್ಲ, ಕರಿಬೇವು ಮೆಣಸಿನ್ಕಾಯಿ ಎಲ್ಲ ಮಿಕ್ಸಿ ಮಾಡ್ಕೋಬೇಕು ಇವಾಗ.
ಬಂದಿಲ್ಲ ಗೊತ್ತಾ?
ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ.
ಇವಾಗ ಸಾಂಬಾರು ಮತ್ತು ಪಲ್ಯ ಅವೆಲ್ಲ ರೆಡಿಯಾಗಿತ್ತು. ಲಾಸ್ಟಿಗೆ ಕಡುಬು ಮತ್ತು ಚಪಾತಿ ಮಾಡಿದ್ರಾಯಿತು ಅಂತ ಇವಾಗ ಕರಿಗಡುಬು ಮಾಡ್ತಾಯಿದ್ವಿ. ನಾನು ಎಲೆ ಮಾಡ್ತಾಯಿದ್ದೆ, ಒಬ್ಬರು ಏನೋ ತುಂಬ್ತಾಯಿದ್ರು, ಇನ್ನೊಬ್ಬರು ಕರಿತಾಯಿದ್ರು. ಸೊ ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾಯಿದ್ವಿ.
ಚಿಕ್ಕ ಚಿಕ್ಕ ಈ ಥರ ಹಿಟ್ಟನ್ನ ತಗೊಂಡು ಚಿಕ್ಕ ಚಿಕ್ಕದಾಗಿ ಉರುಳಿ ಮಾಡ್ಕೋಬೇಕು. ಈ ಥರ ಚಿಕ್ಕ ಚಿಕ್ಕದಾಗಿ ಕಡುಬು ಮಾಡಬೇಕು. ಈ ಥರ ಲಟ್ಟಿಸ್ಬೇಕು. ಈ ಪೂರಿಕಿನ ಸ್ವಲ್ಪ ಸಣ್ಣ ಇರಬೇಕು. ಅಕ್ಕಿ ಹಿಟ್ಟು ಹಚ್ಚಿದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಕಡುಬು.
ಏನಕ್ಕ?
ಎಲ್ಲಿ ಅಂತ ಕೊಡಲ್ಲ ಅದನ್ನು ನಾನು.
ಇವರು ಎಲೆ ಕೊಟ್ಟು ಇಲ್ಲಿ ಕ ಎಲೆಯಲ್ಲಿ ಹೂರ್ಣ ತುಂಬ್ತಾ ಇದ್ದಾರೆ. ಹೂರ್ಣ ಈ ಥರ ಎಲೆಯಲ್ಲಿ ಹೂರಣ ಇಟ್ಕೊಂಡು ಅದನ್ನು ಸುತ್ತ ನೀರಚ್ಚಿ ಈ ಥರ ಮಡಿಸ್ಬೇಕು ನೀಟಾಗಿ. ಅದು ನೀಟಾಗಿ ಒತ್ತಬೇಕು, ಇಲ್ಲ ಅಂದರೆ ಒತ್ತಿಲ್ಲ ಅಂತಂದರೆ ಎಣ್ಣೆಲಿ ಹಾಕಿದಾಗ ಸಿಡಿದು ಬಿಡುತ್ತೆ, ಎಣ್ಣೆ ಎಲ್ಲ ಹಾಳಾಗ್ಬಿಡುತ್ತೆ ಕರ್ಕರ್ದು. ಅದಕ್ಕೋಸ್ಕರ ನೀಟಾಗಿ ಒತ್ತಬೇಕು ಅದನ್ನ ಮುಂದೆನ, ಇಲ್ಲಾಂದರೆ ಬಿಚ್ಕೊಂಡ್ಬಿಡುತ್ತೆ ಅದು.
Okay ma'am.
ಇವರು ಅದಕ್ಕೆ ಡಿಸೈನ್ ಮಾಡ್ತಾ ಇದ್ದಾರೆ, ಅದಕ್ಕೆ ಸುರ್ಗಿ ಅಂತೀವಿ ನಮ್ಮ ಕಡೆ. ನಿಮ್ಮ ಕಡೆ ಏನಂತೀರಾ ಅಂತ ಕಮೆಂಟ್ ಮಾಡಿ.
ಹಿಂಗೆ ಹಾಕ್ತೀವಿ.
ಸೈಡಿಗೆ ಕೊಡ್ದಿಲ್ಲ, ಮಧ್ಯೆ ತೂತ್ ಬಿದ್ಬಿಡ್ತಾವ ಒಂದೊಂದು.
ಕಡುಬು ರೆಡಿಯಾಗಿದೆ.
ಹಾಂ, ಕಾಳಿರ್ಲಿ ಇರಬೇಕು.
ಇಲ್ಲಿ ಕಡಲೆಬೇಳೆ ವಡ ಮಾಡ್ತಿದ್ದಾರೆ. ಅದಕ್ಕೆ ಏನು ತೊಗೊಂಡಿದ್ದಾರೆ ಕಡಲೆಬೇಳೆ, ಇದು ಮೆಣಸಿನ್ಕಾಯಿ, ಕರಿಬೇವು, ಶುಂಠಿ, ಜೀರಿಗೆ, ಬೆಳ್ಳುಳ್ಳಿ, ಕ ಕೊತ್ತಂಬರಿ ಎಲ್ಲ ಹಾಕಿದ್ದಾರೆ.
ಬೆಳ್ಳುಳ್ಳಿ
ಇದಕ್ಕೆ ಮಿಕ್ಸಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸಬ್ಬಕ್ಕಿ, ಸಣ್ಣ ಕಟ್ ಮಾಡಿರೋ ಈರುಳ್ಳಿ, ಇಲ್ಲಿ ಅಷ್ಟು ಹಾಕಿ ತರಿ ತರಿಯಾಗಿ ರುಬ್ಕೊತಾ ಇದ್ದೀವಿ.
ಇರ್ಲಿ ಇರ್ಲಿ, ಪ್ಲೇಟ್ ಕೊಡು, ಇಂಥ ಇಂಥ ಸಣ್ಣ ಪ್ಲೇಟ್ ಕೊಡು.
ಉಪ್ಪೆಲ್ಲ ಹೊರಗೆ ಬರ್ತಾವ ಪಲ್ಯ.
ಗಟ್ಟೆ.
ಎಮ್ಮಿ ಎಮ್ಮಿ ವಡ. ನೋಡ್ಬೋದು ಇವಾಗ ವಡ ಕೂಡ ರೆಡಿ ಆಯಿತು. ಆಲ್ಮೋಸ್ಟ್ ಎಲ್ಲ ಅಡುಗೆ ಆಗಿತ್ತು. ಸೊ ಹಾಗೆ ನಿಮ್ಮ ಮನೇಲಿ ಗಣೇಶ ಹಬ್ಬಕ್ಕೆ ಏನು ಸ್ಪೆಷಲ್ ಮಾಡ್ತೀರಾ, ಕಡುಬು ಮಾಡ್ತೀರಾ, ಮೋದಕ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಅಡುಗೆ ಎಲ್ಲ ಕಂಪ್ಲೀಟಾಗಿ ಮುಗೀತು. ಚಪಾತಿ ಮಾಡಿದೆ, ಸೊ ಮುಗೀತು. ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಎಲ್ಲ ಅಡುಗೆ ಎಲ್ಲ ರೆಡಿ ಆದಮೇಲೆ ಎಲ್ಲನೂ ಅಷ್ಟು ಹೊರಗಡೆ ಈ ಥರ ತಂದು ಇಟ್ಟು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. ಫಸ್ಟು ಎಲ್ಲ ಬಾಳೆ ಎಲೆ ನೀಟಾಗಿ ತೊಳೆದು ಅದಕ್ಕೆಲ್ಲನೂ ಹಚ್ಬಿಡ್ತೀವಿ. ಅದು ಹಚ್ಚಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಆಮೇಲೆ ಏನು ಬೇಕು ಸೊ ಅವ್ರವ್ರೇನು ಇಟ್ಕೊಂಡು ಊಟ ಮಾಡ್ತೀವಿ, ಆ ಥರ ಮಾಡ್ತೀವಿ. ಸೊ ಈ ಥರ ಹಬ್ಬದ ದಿನ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಬಾಳೆ ಎಲೆ ಹುಲ್ಲಿ ಊಟ ಮಾಡಿದ್ರೆ ಒಂಥರ ಹಬ್ಬ ಫೀಲ್ ಬರುತ್ತೆ. ಸೊ ನೋಡ್ಬೋದು ಏನೇನು ಅಡುಗೆ ಮಾಡಿದ್ದೀವಿ ಅಂತ. ಕಡುಬು, ವಡೆ ಇತ್ತು, ಆಮೇಲೆ ಕೋಸಂಬರಿ, ಚಪಾತಿ, ಹಪ್ಪಳ, ಅನ್ನ, ಹೋಳಿಗೆ ಸಾಂಬಾರು, ಬದನೆಕಾಯಿ ಪಲ್ಯ ಎಲ್ಲ ಇತ್ತು.
ಇವಾಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಸೊ ನನಗೆ ಈ ಥರ ಬಾಳೆ ಎಲೆಯಲ್ಲಿ ಊಟ ಮಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಯಾವಾಗಲೂ ಹಬ್ಬಕ್ಕೆ, ಯಾವುದೇ ಹಬ್ಬ ಆಗಲಿ ಬಾಳೆ ಎಲೆ ತಂದಿರ್ತೀವಿ. ಇದು ಬಾಳೆ ಎಲೆಯಲ್ಲಿ ಊಟ ಮಾಡಿದ್ರೆ ಒಂಥರ ತೃಪ್ತಿ ಅನಿಸುತ್ತೆ, ಮನಸ್ಸು ತೃಪ್ತಿಯಾಗಿ ಊಟ ಮಾಡ್ಬೋದು ಬಾಳೆ ಎಲೆಯಲ್ಲಿ. ಊಟ ಎಲ್ಲ ಆದಮೇಲೆ ಹೊರಗಡೆಯಿಂದ ಪಾನ್ ತಂದಿದ್ರು, ಪಾನ್ ತಿಂದ್ವಿ.
ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಎಲ್ಲರೂ ಸೇರಿ ಗಣೇಶ ನೋಡೋಕೆ ಹೋಗ್ತಾ ಇದೀವಿ. ಅಟ್ಲೀಸ್ಟ್ ಒಂದು ಐದು ಗಣೇಶ ನೋಡ್ಕೊಂಬರ್ಬೇಕು ಅಂದ್ಕೊಂಡಿದ್ದೀವಿ. ಎಲ್ಲರೂ ಹೇಗೆ ರೆಡಿ ಆಗಿದ್ದೀವಿ ನೋಡಿ. ನನ್ನ ಹಸ್ಬೆಂಡ್ ಅಂದ್ರೆ ಫುಲ್ ಜೋರು ರೆಡಿ ಆಗಿಬಿಟ್ಟಿದ್ದಾರೆ. ಹಾಯ್, ಮಧ್ಯಾಹ್ನ ಊಟ ಹೇಗಿತ್ತು?
ಸೂಪರ್ ಆಗಿತ್ತು.
ಬರ್ ಭರ್ಜರಿ ಊಟ ಮಾಡಿ ಸ್ವಲ್ಪ ಹೊತ್ತು ಮನೇಲೆ ರೆಸ್ಟ್ ಮಾಡಿ ಇವಾಗ ಗಣೇಶ ನೋಡೋಕೆ ಹೋಗ್ತಾ ಇದೀವಿ. ಸೊ ನಿಮ್ಮ ಏರಿಯಾದಲ್ಲೆಲ್ಲ ಗಣೇಶ ಹೇಗೆ ಕೂಡ್ಸಿದಾರ ಅಂತ ಕೂಡ್ಸಿದಾರ ಅಂತ ಹೇಳಿ.
ಬೆಳಗ್ಗೆ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗೋಕೆ ಟೈಮ್ ಸಿಗಲಿಲ್ಲ. ಸೊ ಸಂಜೆ ಟೈಮಲ್ಲೇ ದೇವಸ್ಥಾನ ವಿಸಿಟ್ ಮಾಡಿಕೊಂಡು ಇವಾಗ ಗಣೇಶ ಎಲ್ಲ ನೋಡೋಕೆ ಬಂದಿದ್ವಿ. ಅಟ್ಲೀಸ್ಟ್ ಒಂದು ಐದು ಗಣೇಶ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಹೊರಗಡೆ. ಸೊ ಇದೊಂದು ನಮಗೆ ಇಯರ್ಲಿ ರಿಚುವಲ್ ಅಂತಲೇ ಹೇಳ್ಬೋದು. ಪ್ರತಿ ವರ್ಷವೂ ಇದೇ ಥರ ಮಾಡ್ತೀವಿ. ಸೊ ಸಂಜೆ ಟೈಮಲ್ಲಿ ಗಣೇಶ ನೋಡೋಕೆ ಬರ್ತೀವಿ. ಯಾಕಂದರೆ ಒಂದಕ್ಕಿಂತ ಒಂದು ಗಣೇಶ ಎಷ್ಟು ಚೆನ್ನಾಗಿ ಇಟ್ಟಿರ್ತಾರೆ ಎಲ್ಲ ಕಡೆ. ಸೊ ಒಂದೊಂದು ಲೈನಲ್ಲೂ ಕೂಡ ನಾವು ಗಣೇಶ ನೋಡೋಕೆ ಸಿಗುತ್ತೆ. ಹಾಗೆ ನೋಡ್ಬೋದು ಡೆಕೋರೇಷನ್ ಆಗಲಿ ಗಣೇಶ ಆಗಲಿ ಎಷ್ಟು ಡಿಫ್ರೆಂಟ್ ರೀತಿಯ ಗಣೇಶನ ನೋಡ್ಬೋದು ನಾವು. ಹಾಗೆ ಎಲ್ಲ ಗಣೇಶ ನೋಡಿಕೊಂಡು ಮನೆಗೆ ಹೋಗ್ತಾ ಇದ್ವಿ. ಸ್ವಲ್ಪ ಗಣೇಶ ಎಲ್ಲ ವಿಸರ್ಜನೆಗೆ ಹೋಗ್ತಾ ಇದ್ವು. ವಿಸರ್ಜನೆ ಟೈಮಲ್ಲಿ ಈ ಥರ ತಮಟೆ ಸೌಂಡ್ ಕೇಳಿಲ್ಲ ಅಂತಂದರೆ ಗಣೇಶ ಹಬ್ಬನೇ ಇನ್ಕಂಪ್ಲೀಟ್ ಅನ್ಸ್ಬಿಡುತ್ತೆ.
ಗಣೇಶ ಎಲ್ಲ ನೋಡ್ಕೊಂಡು ಮನೆಗೆ ಬಂದ್ವಿ. ಒಂದು ಹನ್ನೊಂದು ಗಣೇಶ ಎಲ್ಲ ನೋಡಿದ್ವಿ ಅನ್ಸುತ್ತೆ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ please like, share and subscribe to my channel. Thank you for watching.